ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ.
ಸ್ನೇಹಿತರೆ, ಇವತ್ತ ಮತ್ತೊಂದು ವಿಶೇಷವಾದ ರೆಸಿಪಿಯೊಂದಿಗೆ ಬಂದೇವಿ. ಏನ್ ಮಾಮ ಸ್ಪೆಷಲ್?
ಇವತ್ತಿನ ಸ್ಪೆಷಲ್ ಆಂಟಿ ಮುಳಬಾಗಲ್ ದೋಸಾ ನೋಡ್ರಿ.
ಹಾ ಹಾ
ಮುಳಬಾಗಲ್ ತುಪ್ಪದ ದೋಸೆ, ಅದ್ರಾಗು
ಹಾ ಮತ್ತ ಅದ್ರ ಕೂಡ ಏನ್ ಸ್ಪೆಷಲ್?
ಅದ್ರ ಕೂಡ ತುಪ್ಪ, ಆಮೇಲೆ ಅದಕ್ಕ ಮ್ಯಾಲ ಚಟ್ನಿ ಪುಡಿ ಉದುರ್ಸ್ತೇವಲ್ಲ, ಅದು ಬಾಳ ಸ್ಪೆಷಲ್ ನೋಡ್ರಿ.
ಹಾ ಹಂಗಾರ ಮುಳಬಾಗಲ್ ದೋಸೆ ಕೂಡ ಮ್ಯಾಲ ಉದುರ್ಸುವಂತ ಪುಡಿನೂ ಯಾವ ಟೈಪ್ ಮಾಡ್ತಾರ ಅಂತ ಹೇಳಿ ನೋಡುದು ಇವತ್ತ.
ಹ್ಮ್ ನೋಡೋದ್ ನೋಡ್ರಿ ಇವತ್ತ.
ಹಾ ಹ್ಮ್
ಅದ್ರ ಜೊತೆ ಆಲೂಗಡ್ಡಿ ಪಲ್ಯ, ಹಂಗ ಇವತ್ತಿನ ಚಟ್ನಿ ಎಲ್ಲಾನು ತೋರ್ಸೋಣಂತ.
ಚಟ್ನಿ. ಹ್ಮ್ ಹಾ ಇವತ್ತಿನ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಗತ್ತಲ್ಲ, ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಹೊಸದಾಗಿ ನೋಡೋರೆಲ್ಲಾರು ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ.
ಬರ್ರಿ, ವಿಡಿಯೋನ ಸ್ಟಾರ್ಟ್ ಮಾಡೋಣಂತ.
ಬರ್ರಿ.
ಅಕ್ಕಿ, ಉದ್ದಿನಬೇಳೆ, ಸ್ವಲ್ಪ ಸಾಬುದಾನಿ, ಅವಲಕ್ಕಿ ಎಲ್ಲನೂ ಹಾಕಿ ಬೆಳಗ್ಗೆ ನೆನೆಸಿಟ್ಟಿದ್ದೆ. ಈಗ ಇದನ್ನು ರಾತ್ರಿ ಹಿಟ್ಟು ದೋಸೆ ಹಿಟ್ಟಿನ ಹದಕ್ಕೆ ರುಬ್ಕೊಂಡು ರೆಡಿ ಮಾಡ್ತೇನೆ ನೋಡಿರಿ. ಇದೀಗ ಮಿಕ್ಸಿಗೆ ಹಾಕೊಂಬಿಡೋಣಂತೆ. ನಾನು ಮೂರು ಚಟಾಕ ಅಕ್ಕಿ, ಒಂದು ಕಪ್ ಉದ್ದಿನಬೇಳೆ, ಒಂದು ಮುಷ್ಟಿಯಷ್ಟು ಅವಲಕ್ಕಿನ, ಮೆಂತ್ಯ, ಆಮೇಲೆ ಒಂದು ಚ ಒಂದೆರಡು ಸ್ಪೂನಷ್ಟು ಸಾಬುದಾನಿ ಅಕ್ಕಿ ಹಾಕಿದ್ನೆಲ್ಲ, ಅದನ್ನ ಈಗ ಸ ನುಣ್ಣಗೆ ರುಬ್ಕೊಂಡಿದ್ದೆ ರುಬ್ಕೊಂಡಿದ್ದಾತು. ಇದು ರಾತ್ರಿ ಎಲ್ಲ ಚಲೋತ್ನಾಗ ನೆನೆದು ಉಬ್ಬಿ ಬಂದ್ರೆ ದೋಸೆ ಮಸ್ತ್ ಆಕ್ಕವು ನೋಡಿರಿ. ರೆಡಿ ಆಗೈತಿ ಈಗ ಹಿಟ್ಟು.
ಮಾದೇವಿ, ಆ ಹಿಟ್ಟು ರುಬ್ಕೊಂಡಂತೂ ಬರತಿ.
ಹ್ಮ್ ಹ್ಮ್
ನಿನ್ನೆ ರೆಡಿ ಆಗೈತಿ ಹಿಟ್ಟು.
ಹ್ಮ್
ಏನೇನ್ ಹಾಕ್ಬೇಕು ಈಗ ಇವತ್ತು ಇದಕ್ಕ?
ಇದಕ್ಕ ಆಂಟಿ ಈ ಹಿಟ್ಟಂತೂ ಇದು ಇದು ರೆಡಿ ಆಗೈತಿ ಹಿಂಗ.
ಹಾ ಹಾ
ಈಗ ಇದಕ್ಕ ಸ್ವಲ್ಪ ಉಪ್ಪು, ಸ್ವಲ್ಪ ಸೋಡಾ, ಸಕ್ಕರೆ.
ಹ್ಮ್ ಹ್ಮ್ ಹ್ಮ್
ಆಂಟಿ ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆ,
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಚಿಟಿಕೆ ಅಷ್ಟ ಸೋಡಾ ಹಾಕ್ತೇನೆ ನೋಡ್ರಿ.
ಹ್ಮ್ ಅಡ್ಗೆ ಸೋಡಾ, ಉಪ್ಪು, ಸಕ್ರೆ.
ಹ್ಮ್ ಹ್ಮ್ ಹಾಕಿ ಮಿಕ್ಸ್ ಮಾಡಿ.
ಹ್ಮ್
ಜಾಸ್ತಿ ನೀರದು ಹಾಕ್ಬಾರ್ದು, ಇಷ್ಟು ದಪ್ಪನೇ ಇರ್ಬೇಕಿದು.
ಹ್ಮ್ ಹಾ ದೋಸೆ ಹಿಟ್ಟಿನ ಹದಕ್ಕನ ರೆಡಿ ಮಾಡ್ಕೋಬೇಕು ಒಟ್ಟ.
ಹ್ಮ್
ಮುಳಬಾಗಿಲ ದೋಸೆ ಸ್ಪೆಷಲ್ ದೋಸೆ. ಈಗ ನೆಕ್ಸ್ಟ್ ಏನ್ ಮಾಡೋದು?
ನೆಕ್ಸ್ಟ್ ಅಲ್ಲ.
ಪಲ್ಯ ಆಮೇಲೆ ಪೌಡರ್ ರೆಡಿ ಮಾಡ್ಕೊಂಡ್ಬಿಡೋಣ.
ಹ್ಮ್ ಈ ದೋಸಾಕ ಮೇಲೆ ಉದುರ್ಸುವಂತ ಪುಡಿ ಮಾಡಾಕತ್ತೇವಲ್ಲ, ಅದಕ್ಕ ಹುರಿಯಾಕ ಅಂತೇಳಿ ಬಾಳ್ಗಿ ಇಡ್ತೇನೆ ನೋಡ್ದನ.
ಹಾ ಹಾ ಇಡುವ. ಏನೇನ್ ತಗೊಂಡಿ ಇದಕ್ಕ?
ಅದಕ್ಕ
ದೋಸಾದ ಪುಡಿಗೆ?
ಒಣ ಮೆಣಸಿನ್ಕಾಯಿ, ಎಳ್ಳು, ಶೇಂಗಾ, ಉದ್ದಿನ ಬೇಳೆ, ಕಡ್ಲಿ ಬೇಳೆ, ಪುಟಾಣಿ, ಕೊಬ್ಬರಿ ಸೂಸ್ಲ, ಒಣ ಕೊಬ್ಬರಿ, ಆಮೇಲೆ ಕರಿಬೇವು, ಬೆಳ್ಳುಳ್ಳಿ ಇಷ್ಟನ್ನು ಹುರ್ಕೋಬೇಕು ನೋಡ್ರಿ.
ಹ್ಮ್ ಹ್ಮ್ ಇವನಷ್ಟು ಹುರಿಬೇಕನೀಗ?
ಹ್ಮ್
ಹ್ಮ್ ಹುರಿಯಾಕ ಸ್ಟಾರ್ಟ್ ಮಾಡಂಗ.
ಹುರಿಯಾಕ ಸ್ವಲ್ಪ ಎಣ್ಣೆ ಇಂಟಿ.
ಹ್ಮ್
ಕಡ್ಲಿ ಬ್ಯಾಳಿ, ಉದ್ದಿನ ಬ್ಯಾಳಿ ಹಾಕ್ತೀವಿ. ಉದ್ದಿನ ಬ್ಯಾಳಿ, ಶೇಂಗಾ.
ಜಾಸ್ತಿ ಕಪ್ಪಾಗ್ಬಾರ್ದು, ಬಿಸಿ ಆಗ್ಬೇಕಷ್ಟ. ಹೊತ್ತು ಹಂಗ ಹುರಿದ್ರೆ ಮತ್ತೆ ಅದ್ರ ಟೇಸ್ಟ್ ಕಳ್ಕೊಂಡ್ಬಿಡ್ತೈತಿ.
ಆಂಟಿ ಪುಟಾಣಿ, ಎಳ್ಳು, ಉಪ್ಪು ಹಾಕ್ಬಿಡ್ತೇನೆ ನೋಡ್ರಿ, ಬೆಳ್ಳುಳ್ಳಿ.
ಹ್ಮ್ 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 ಪುಟಾಣಿ, ಎಳ್ಳು, ಬೆಳ್ಳುಳ್ಳಿ.
ಹ್ಮ್
ಹ್ಮ್
ಆಮೇಲೆ ಕರಿಬೇವು, ಒಣ ಮೆಣಸಿನ್ಕಾಯಿ ಹಾಕ್ತೇನೆ ನೋಡ್ರಿ.
ಹ್ಮ್
ಸ್ವಲ್ಪ ಕೊಬ್ಬರಿ
ಒಣ ಕೊಬ್ಬರಿ ತುರಿ
ಇಳ್ಕೊಂಬಿಡ್ತೇನೆ ನೋಡ್ರಿ.
ಹ್ಮ್ ಇಳಿವಿ ಸ್ವಲ್ಪ ಆರ್ಲಿ ಇಟ್ಬಿಡೋದ.
ಹ್ಮ್ ಇದ್ರಾಗ ಇಟ್ರೆ ಎಳ್ಳೆಲ್ಲ ಹೊತ್ತಿ ಬಿಡ್ತಾವ.
ಹ್ಮ್ ಹೊತ್ತತಾವಲ್ಲ ಹಿಂಗಾಗಿ. ಆಲೂಗಡ್ಡೆ ಪಲ್ಯಕ್ಕೆ ಉಳ್ಳಾಗಡ್ಡೆ ಸಾತೇನ್ ಮಾದೇವಿ?
ಹಾಂ, ಉಳ್ಳಾಗಡ್ಡೆ ಹೆಚ್ಚುತ್ತೇನೆ ನೋಡ್ರಿ.
ಹ್ಮ್ ಮಾದೇವಿ, ಇವನ್ನ ಹುರಿದಿಟ್ಟಿದ್ದಾತ ಹೊಳ್ಳಿ ಎಲ್ಲ ಆರಿನೂ ಆರೈತಿ.
ಹ್ಮ್ ಹ್ಮ್
ಇದನ್ನ ಸಣ್ಣಗೆ ಅರ್ದು ಬಿಡ್ತಾನೆ ಇದ ಕಲ್ಲಾಗ ಹಾಕಿ.
ಹ್ಮ್
ಅಷ್ಟು ಹಾಕೋದ್ ಬೇಡ, ಒಂದ್ ಸ್ವಲ್ಪ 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 ಹಾಕಿ ಅರಿತೇನಂತ.
ಅದಕ್ಕೆಲ್ಲ
ಹ್ಮ್ ಯಾಕಂದ್ರೆ ಈ ಕಲ್ ದೊಡ್ಡದಿಲ್ಲಲ್ಲ, ಸ್ವಲ್ಪ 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 ಹಾಕಿ ಅರಿತೇನೆ.
ಹ್ಮ್ ಹ್ಮ್
ಲಾಸ್ಟಿಗೆ ಸ್ವಲ್ಪ ಉಪ್ಪು ಸೇರಿಸ್ಬೇಕು ಇದಕ್ಕ.
ಹ್ಮ್
ಮಾದೇವಿ, ಪೌಡ್ರ್ ರೆಡಿ ಆಗ್ತದೆ.
ಹ್ಮ್
ಈಗ ಇದಕ್ಕೆ ನಾವಿನ್ನೂ ಉಪ್ಪು ಹಾಕಿಲ್ಲಲ್ಲ, ಹಿಂಗಾಗಿ ಒಂಚೂರು ಉಪ್ಪು ಹಾಕ್ತೇವೆ.
ಹ್ಮ್
ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಉಪ್ಪು. ಆಮೇಲೆ ಒಂದ ತುಂಡನಷ್ಟು ಸ್ವಲ್ಪ ಹುಂಚಿ ಹುಳಿ, ಚಿಟಿಕೆ ಅಷ್ಟು ಹಿಂಗ. ರೆಡಿ ಆತ್ ಮಾದೇವಿ.
ಹ್ಮ್
ಇದನ್ನ ತೆಗ್ದಾರ ಒಂದು ಬೌಲ್ಗೆ. ಇನ್ನ ಪಟ ಪಟ ಆಲೂಗಡ್ಡೆ ಪಲ್ಯ ಒಂದು ಮಾಡಿಬಿಡೋಣ.
ಹ್ಮ್ ಬರ್ರಿ.
ಆಲೂಗಡ್ಡೆ ಸುಲಿ ಆತಿ ಮಾದೇವಿ?
ಹಾಂ ಆಂಟಿ, ಆಲೂಗಡ್ಡೆ ಮನೆಯಿಂದ ಕುದಿಸ್ಕೊಂಬಂದಿತ್ತಲ್ಲ, ಅವನ್ನ ಸುಲ್ಯಾಕತ್ತಾನೆ.
ಹಾಂ ಹಾಂ
ಇದನ್ನೇನೈತಲ್ಲ ಈಗ ಸುಕ್ಕಾ ಬಜ್ಜಿ ಮಾಡ್ಬಿಡೋಣ.
ಹ್ಞೂ ಆಲೂಗಡ್ಡೆ ಸುಕ್ಕಾ ಬಾಜಿ, ಆಮೇಲೆ ಮುಳಬಾಗಲ್ ದೋಸೆ, ಅದ್ರ ಕೂಡ ಪುಡಿ.
ಹ್ಞೂ
ಮಸ್ತ್ ಕಾಂಬಿನೇಷನ್ ಇವತ್ತ.
ಅಲ್ಲ, ಪುಡಿ ಜೊತೆ ತುಪ್ಪ ಕಾಂಬಿನೇಷನ್.
ಹಾ, ತುಪ್ಪ <laughs> ತುಪ್ಪನ ಮೇನ್ ಇದಕ್ಕ. ತುಪ್ಪ ಪುಡಿ ಕೂಡಿದ್ರ ಮಸ್ತ್ ಅಂದ್ರ ಮಸ್ತ್ ಇವು ಟೇಸ್ಟ್.
ಹ್ಞೂ ಹ್ಞೂ
ಮುಳಬಾಗಿಲು ದೋಸೆ, ಸ್ಪೆಷಲ್ ಮುಳಬಾಗಿಲು ದೋಸೆ.
ಪಲ್ಯಕ್ಕ ಒಗ್ಗರಣೆ ಹಾಕ್ಬಿಡ್ತಾನೆ.
ಹಾ, ಪಲ್ಯಕ್ಕೆ ಒಗ್ಗರಣೆ ಹಾಕುವ ಆಲೂಗಡ್ಡೆ ಪಲ್ಯಕ್ಕ. ಹ್ಮ್
ಸ್ವಲ್ಪ ಅಡುಗೆ ಎಣ್ಣೆ, ಒಗ್ಗರಣೆಗ ಸಾಸ್ವೆ, ಸ್ವಲ್ಪ ಉದ್ದಿನ ಬ್ಯಾಳಿ, ಸ್ವಲ್ಪ ಜೀರಿಗೆ, ಒಗ್ಗರಣೆಗ ಹಸಿಮೆಣಸಿನ್ಕಾಯಿ, ಕರಿಬೇವು, ಆಮೇಲೆ ಉಳ್ಳಾಗಡ್ಡಿ, ಟೊಮೆಟೊ, ಉಳ್ಳಾಗಡ್ಡಿ ಹಾಕ್ತೇನೆ ನೋಡ್ರಿ.
ಹ್ಮ್
ಉಳ್ಳಾಗಡ್ಡಿ ಬೇಯ್ಬೇಕು ಚಲೋತ್ನಾಗ.
ಚಲೋ ಸ್ವಲ್ಪ ಬೈಲಿ ಒಂದ್ ಹಳ ಉಪ್ಪು ಹಾಕ, ದೊಡ್ಡ ಮಾಡ್ತಾವ.
ಸುಕ್ಕ ಉಪ್ಪು ಸುಕ್ಕ ಬಾಜಿ ಇದು ಬೆಂದು ಚಲೋ ಆದ್ರೆ ಮಸ್ತ್ ಬರ್ತದೆ.
ಹ್ಮ್
ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು. ಬಿಸಿ ಬಿಸಿಯಾಗಿ ಮಾಡ್ಕೊಳ್ಳಿ, ಖುಷಿ ಖುಷಿಯಾಗಿ ತಿನ್ಕೊಳ್ಳಿ. ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ ಮಸಾಲ ಪುಡಿ, ಸ್ವಲ್ಪ ಸ್ವಲ್ಪ ಸಕ್ಕರೆ, ಬೆಲ್ಲದ ಬದಲಿ ಸಕ್ಕರೆ ಹಾಕಿರ್ತೇವೆ, ಬೇಗ ಕರಗಲಿ ಅಂತೇಳಿ. ಆಂಟಿ ಈಗ ಆಲೂಗಡ್ಡಿನ ಹಾಕ್ತಾನೆ ನೋಡ್ರಿ.
ಹ್ಮ್
ಈಗ
ಹ್ಮ್ ಹಾಕ್ಬಿಡುವ.
ಎಲ್ಲ ಚಲೋತ್ನಾಗ ಇಲ್ಲೇ ಕಿವುಚ್ಬಿಟ್ಟೆ ನಾನು ಕಡೆಲ್ಲ ರೆಡಿ ಆತೀಗ ಸುಕ್ಕ ಬಾಜಿ.
ಹ್ಮ್ ಹ್ಮ್ ಆಲೂಗಡ್ಡಿ ಸುಕ್ಕಾ ಬಾಜಿ.
ಹ್ಞೂ ಮುಳಬಾಗಲ್ ದೋಸೆ ಜೊತೆ ಬಾರಿ ಬಾರಿ ಕಾಂಬಿನೇಷನ್ ಇರ್ತಲ್ಲ.
ಹ್ಮ್ ಹ್ಮ್ ಮತ್ತ ಸೂಪರ್ ಆಗಿ ಆಕತಿ ಒಂಥರ ಸುಕ್ಕ ಬಾಜಿ.
ಹೆಸರ ಸ್ಪೆಷಲ್ ಐತ್ವಾ ಮುಳಬಾಗ್ಲ ಅಂತ ಹೇಳಿ, ಮತ್ತೆ ಅದ್ರ ಜೊತೆ ಪ- ಬಾಜಿನೂ ಸೂಪರ್ ಆಗೇ ಇರ್ಬೇಕಲ್ಲ.
ಹಾ ಸೂಪರ್ ಆಗಿರ್ತತಿ, ಪುಡಿನೂ ಸೂಪರ್ ಆಗಿರ್ತತಿ, ಅದ್ರ ಕೂಡ ಸೂಪರ್ ಆಗಿ ತುಪ್ಪ ಬಿದ್ದಿರ್ತತಿ.
ಆಂಟಿ ರೆಡಿ ಆಗೈತಿದೆ.
ಹಾ ಇಳಿ ಬಿಡ್ತೀಯಾ?
ಬಾಯ ಮುಚ್ಚ ಬಾಯಿ ಮುಚ್ಚಿ ಬಿಡ್ತಾನೆ ನೋಡಿ.
ಹಾ ಬಾಯಿ ಮುಚ್ಚಿ ಇಳಿ ಬಿಡು. ಹಂಗ ದೋಸೆನೂ ಸ್ಟಾರ್ಟ್ ಮಾಡ್ಬಿಡೋಣ.
ಹ್ಮ್ ಹಾ ದೋಸೆ ಸ್ಟಾರ್ಟ್ ಮಾಡ್ಬಿಡು. ಇಳಿ ಬಿಡ್ಲಾ ಇದನ್ನ?
ಹ್ಮ್
ಹಂಗ ನೀನು ಬಿಸಿ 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 ದೋಸೆ ಹಾಕಿ ಕೊಡ್ಬಾ, ರೆಡಿ ಮಾಡ್ಬಿಡೋಣಂತ.
ಹ್ಮ್
ಆಂಟಿ ಲಾಸ್ಟಿಗೆ ಕೊತ್ತಂಬರಿ ಒಂದು ಹಾಕ್ಬಿಡ್ತಾನೆ ನೋಡ್ರಿ.
ಹ್ಮ್ ಹ್ಮ್ ಹಾಕ್ವಾ.
ಆಂಟಿ ನೀನು ದೋಸೆ ಮಾಡಕ್ಕೆ ಇದು ಇಡಾಕತ್ರೆ?
ಹ್ಮ್ ತೆವಿ ಇಡಾತ್ ನೋಡುವ ದೋಸೆ ಮಾಡಾಕ.
ಹ್ಮ್ ಹ್ಮ್
ಮುಳಬಾಗಲ್ ದೋಸೆದ್ದು ತೆವಿ ಇದಾಗ ಸೇಮ ಇರ್ತಾವು.
ಇದ ಇದೇ ಥರ ಇರ್ತಾವನ?
ಹ್ಮ್ ಸಿಕ್ಕತ್ ನೋಡು.
ಸಿಕ್ಕತ್ ಬಿಡುವ ನಿಮಗೆ ಇರ್ತೀವಿ.
ಅವ್ವ ಅಂದಿದ್ ಹಳೇದ್
ಹ್ಮ್ <laughs>
ನಮ್ಮ ಮಮ್ಮಿ ಕಾದಿಟ್ಟಿದ್ಲ, ನಾವು ತೆಗ್ದಿಟ್ಟಿದ್ದೆ ಎಷ್ಟು ದಿವ್ಸ.
ಹ್ಮ್
ಈ ಮುಳಬಾಗಲ್ ದೋಸೆಗೆ ನಮ್ಗೆ ವಿಡಿಯೋಗೆ ಸೆಟ್ ಆತ್ ನೋಡದು.
ಇವತ್ತು ಯೂಸ್ ಆತಲ್ಲ ಅದು.
ಹಾ
ಹ್ಮ್ ಉರಿ ಹಚ್ರಿ ಕಾಸ್ರಿ ದೋಸೆ ಹಾಕೋಣ.
ಹ್ಮ್ ಹ್ಮ್
ಏನು ಆಂಟಿ ಹಂಚಕಾಯ್ತಾ?
ಹಸ್ಕಾಯ್ತು ನೋಡುವ.
ದೋಸೆ ಹಾಕ್ತೀರಾ?
ದೋಸೆ ಹಾಕಿ ಬಿಡು.
ಹ್ಞೂ ಹೊಲದಾಗ ಅದು ನಾವು ಮಾಡಾಕತ್ತೀವಿ. ಗಾಳಿ ಒಂದು ಆರ್ಕೋತಿರ್ತತಿ. ಹಿಂಗನ ಆಂಟಿ ಇದು?
ಹಿಂಗ ನೋಡ್ಬಾ, ಇದು ಮ್ಯಾಲ ಹಿಂಗ ಪುಡಿ ಉದುರ್ಸುದು.
ಹ್ಞೂ ಇದಕ್ಕೆ
ಹ್ಮ್ ಸ್ಪೆಷಲ್ ಮುಳಬಾಗಲ್ ದೋಸೆ.
ಹ್ಞೂ
ಈ ಪುಡಿ ಘಮ ಮಸ್ತ್ ಇರ್ತೈತಿ ಇದು.
ಏ ಅಗದಿ ನಾವು ನಾನ್ಸ್ಟಿಕ್ ತವಾ ಮಾಡಿ ಮಾಡಿ ಮಾಡಿ
ಹ್ಮ್ <laughs>
ಇದಕ್ಕೆ. ಹಾಂ ಈಗ ತುಪ್ಪ ಹಾಕ್ಬಿಡೋದನ ಈಗ.
ಶಿಸ್ತ ತುಪ್ಪ. ಹ್ಮ್
ಹ್ಞೂ ಘಮ ಘಮ ಅಂತೈತಿ.
ಘಮ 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 ಅನ್ನೋದೇನು,
<laughs>
ತುಪ್ಪದಾಗ ಒಂಥರ ಜಳಕ ಮಾಡ್ದಂಗ ದೋಸೆ.
ದೋಸೆನೂ ಜಳಕ ಮಾಡಿಸ್ಬಿಡ್ತೀರ ನೀವು.
ದೋಸೆನೂ ಜಳಕ ಮಾಡಿಸ್ಬಿಡ್ತೇವೆ ನೋಡ್ ನಾವು.
ನಮ್ಗೆ ಅತ್ತೆ ಇಲ್ಲ ನೋಡ್ರಿ.
<laughs>
ರೆಡಿ ಆತನ್ವ ಆಂಟಿ?
ನೋಡೋಣ ಏನತ್ತ ಮಾದೇವಿ.
ಹಾಂ ಆಂಟಿ ರೆಡಿ ಆತಾ ದೋಸೆ?
ನೋಡುವ. ಹಾ ದೋಸೆ ರೆಡಿ ಆತು ನಡುವ.
ಹ್ಞೂ ತಾನ ಬಿಟ್ಕೊಂಡ್ಬಿಡ್ತಲ್ಲ ಅದು.
ಪಲ್ಯ ತಾನ ಬಿಟ್ಕೊಂಡತ್ ನೋಡು, ಬಾಯಿ ತೆಗಿ ಕೊಡ್ದ.
ಹ್ಞೂ
ಒಂದ್ ಮಸ್ತ್ ಆತ್ ನೋಡ್ ಕಲರ್ ಮುಳಬಾಗಲ್ ದೋಸೆ.
ಹ್ಞೂ ಸೂಪರ್.
<laughs> ಎಷ್ಟೊಂದು ಮಸ್ತ್ ಬಂತು ನೋಡಮ್ಮ ಅದೇ.
ಹ್ಮ್ ಭಾರಿ ಆತ್ ನೋಡ್ ಆಂಟಿ.
ಹ್ಮ್
ಹ್ಮ್ ಏನ್ ಮಾಡತ್ತೀರ ಆಂಟಿ?
ಈಗ ಒಂದಿಟ ಚಟ್ನಿ ಅಂತೂ ಮನ್ಯಾಗ ಮಾಡ್ಕೊಂಡೇವ ಮಾದೇವಿ, ಹಿಂಗಾಗಿ ಅದಕ್ಕ ಒಗ್ಗರಣೆ ಕೊಡ್ತಾನ ನೋಡಿ ಚಟ್ನಿಗೆ.
ಹ್ಮ್ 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 ಹ್ಮ್
ದೋಸೆ ರೆಡಿ ಆದ್ವು, ಅದಕ್ಕ ಪುಡಿ ಗಿಡಿ ಎಲ್ಲ ಹಾಕಿ ರೆಡಿ ಅದಾವು. ಚಟ್ನಿಗೆ ಒಂದ್ ಒಗ್ಗರಣೆ ಕೊಟ್ಬಿಟ್ವಿ ಅಂದ್ರ ಮುಳಬಾಗಲ್ ದೋಸೆ ಆಮೇಲೆ ಸುಕ್ಕ ಬಾಜಿ ರೆಡಿ.
ಚಟ್ನಿ ಒಂದ್ ರೆಡಿ ಆಗ್ಬಿಡ್ತಂದ್ರ ಸುಕ್ಕ ಬಾಜಿ, ಹಂಗ ಅದ್ರ ಜೊತೆ ಚಟ್ನಿ ಮಸ್ತ್ ಅಂದ್ರ ಮಸ್ತ್ ಟೇಸ್ಟ್ ಆಕತಿ.
ಹ್ಮ್ ಚಟ್ನಿ ಹ್ಮ್ ಈಗ ಎಣ್ಣೆ ಕಾದತಿ, ಉದ್ದಿನ ಬ್ಯಾಳಿ, ಕಡ್ಲಿ ಬ್ಯಾಳಿ, ಸ್ವಲ್ಪ ಸಾಸ್ವಿ, ಕರಿಬೇವು, ಕೊತ್ತಂಬರಿ, ಆಮೇಲೆ ಒಂದು ಒಣ ಮೆಣಸಿನ್ಕಾಯಿ ಎಲ್ಲಾನು ಹಾಕ್ತಾನ.
ಹ್ಮ್ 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 ಹ್ಮ್
ಇದು ಸ್ವಲ್ಪ ಆರ್ಲಿ ಮದೇವಿ, ಸುಡ್ ಸುಡ್ದು ಹಾಕಿದ್ರ ಮತ್ತೆ ಚಟ್ನಿ ಕೆಟ್ಟ ಗಿಟ್ಟಿತ, ಅದಕ್ಕ ಸ್ವಲ್ಪ ಆರ್ಲಿ, ಆರಿಂದ ಚಟ್ನಿ ಹಾಕೋಣ.
ಹ್ಮ್ ಹ್ಮ್ ಹ್ಮ್
ಅದೇವಿ ಹಾಕ್ತಾನ ನೋಡುವ.
ಹ್ಮ್ ಹ್ಮ್
ಈಗ ಚಟ್ನಿಗಂತೂ ತಡ್ಕ ಬಿತ್ತು.
ಹ್ಮ್
ಇನ್ನ ದೌಡ ಎಲ್ಲದಕ್ಕೂ ಎಗಲ್ದೊಳದು ಎಡಿ ಮಾಡ್ಬಿಡು ಮತ್ತೆ.
ಹ್ಮ್ ಹೆಗಲ್ ದೊಳಿರಿ ಹಂಗ.
ಹ್ಮ್ ಹೆಗಲ್ ತೊಳೆದ್ ಬಿಡ್ತಾನ ನೋಡ್ ಮಾದೇವಿ.
ಹ್ಮ್ ದೊಳಿ. ಆಂಟಿ ಈಗ ಚಟ್ನಿ ಯಾಕ್ ತೆಳ್ಳಗ್ ಮಾಡಿರಿ?
ಹ್ಮ್ ಏ ನೀರ್ ಚಟ್ನಿ ಹೆಂಗ್ ಲೈಟ್ ಆಗಿ ಸ್ವಲ್ಪ ತೆಳಗಾಗ್ಬೇಕಿದ, ಅಂದ್ರನ ಭಾಳ ಟೇಸ್ಟ್ ಆಕತಿ.
ಹ್ಮ್ ಚಟ್ನಿ ಹೌದಲ್ಲ, ಮಸ್ತ್ ಆಕತಿ.
ಹ್ಮ್ ಭಾರಿ ಆಕತಿ ಇದು.
ಒಗ್ಗರಣೆ ಅಂತೂ ಭಾರಿ ಆಗೈತೆ ಅದಕ್ಕ.
ಒಗ್ಗರಣೆ ತಡ್ಕ ಭಾರಿ ಕಾಣತತ್ತಲ್ಲ.
ಹ್ಮ್
ಗವಿ ಕಲ್ಲಪ್ಪಜ್ಜ, ಗುಡ್ಡದ ಕರೆಯಮ್ಮ, ಶಿವಳ್ಳಿ ದುರ್ಗಮ್ಮ, ಬಾಣ್ತೆಮ್ಮ, ಗಾಳಿದೇವ, ಮಳಿದೇವ, ಭೂಮಿ ತಾಯಿ ಎಲ್ಲಾ ದೇವರಿಗೂ ನೈವೇದ್ಯ ಮುಟ್ಲಿ.
ಮುಗಿತಾ ಹಂಗ?
ಹ್ಮ್ ಮುಗೀತ್ ನೋಡ್ರ.
ಸ್ಪೆಷಲ್ ಆಗಿರುವಂತಹ ಮುಳಬಾಗಿಲು ದೋಸೆ, ಹಂಗ ಅದ್ರ ಕೂಡ ಆಲೂಗಡ್ಡಿ ಸುಕ್ಕಾ ಬಾಜಿ, ಚಟ್ನಿ, ಆಮೇಲೆ ಅದಕ್ಕ ಮ್ಯಾಲ ಹಾಕ ಟಾಪಿಂಗಿಗೆ ಉದುರ್ಸುವಂತ ಪುಡಿ ಎಲ್ಲ ರೆಡಿ ಆಗೈತಿ. ಮಸ್ತ್ ಅಂದ್ರ ಮಸ್ತ ಕಾಣಕತ್ತೈತಿ ನೋಡ್ರಿ.
ಭಾರಿ ಅಗದಿ ಈಸಿಯಾಗಿ ನಾವು ನಾರ್ಮಲ್ ಆಗಿ ದೋಸೆನ ಮಾಡ್ಕೊಂಡು ತಿನ್ನ ತಿಂತಿರ್ತೇವಿ. ಸ್ವಲ್ಪ ಅದ್ರಾಗ ಹಿಂಗ ಏನಾರ ಸ್ಪೆಷಲ್ ಆಗಿ ಹೆಸರು ಕರೆದ್ರ ಭಾಳ ಇಂಟ್ರೆಸ್ಟ್ ಬರ್ತಿರ್ತೈತಿ ತಿನ್ನಾಕ, ಮಾಡಾಕನು ಇಂಟ್ರೆಸ್ಟ್ ಬರ್ತಿರ್ತೈತಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕಂತ ವಿಶೇಷವಾಗಿ ಮಾಡಿ ತೋರ್ಸಾಕತ್ತೇವ್ರಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಹೆಂಗ ಅನಸ್ತ ಅಂತ ಹೇಳಿ ನಿಮ್ಗ ಕಮೆಂಟ್ ಮೂಲಕ ತಿಳಿಸ್ರಿ. ಯಾವ್ದಾರ ಹೊಸ ರೆಸಿಪಿ ಇದ್ರ ನಮ್ಗ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗ ಇವತ್ತಿನ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆತಲ್ಲ, ಇಷ್ಟ ಆದವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲಾರು Raitana Makkalu ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ.
ಬರ್ರಿ ಎಲ್ಲಾರು ನಾಷ್ಟಾ ಮಾಡೋಣಂತ.
ಮಗ ಮುಳಬಾಗ್ಲದ್ದು.
ಆಗ್ಲದ್ದು. ಹ್ಮ್ ನೋಡುವ ಮಾದೇವಿ ಹೆಂಗ ಹೆಂಗ ಆಗೈತಿ.
ಹ್ಮ್ ಭಾರಿ ಆಗೈತಂಟಿ, ಟೇಸ್ಟುನು ಅಷ್ಟ ಮಸ್ತ್ ಆಗೈತಿ.
ಟೇಸ್ಟ್ ಮಸ್ತ್ ಆಗೈತೆ.
ಇದು ತುಪ್ಪದ ಫ್ಲೇವರು, ಚಟ್ನಿ ಭಾರಿ ಅಂದ್ರೆ ಭಾರಿ ಆಗೈತಿ.
ಹ್ಮ್
ಕ್ರಿಸ್ಪಿ ಎಷ್ಟು ಮಸ್ತ್ ಆಗ್ಯಾವ.
ನಾರ್ಮಲ್ ದೋಸೆಗಿಂತನೂ ಸೂಪರ್ ಟೇಸ್ಟ್ ಆಕತ್ತಿದೆ. ಯಾಕಂದ್ರೆ ತುಪ್ಪ ಮ್ಯಾಲ ಪುಡಿ ಉದುರ್ಸಿರ್ತೇವಲ್ಲ, ಮಸ್ತ್ ಟೇಸ್ಟ್ ಬಂದೈತಿ. ನೀವು ನಿಮ್ಮ ಮನ್ಯಾಗ ಒಂದ್ಸರಿ ಟ್ರೈ ಮಾಡ್ರಿ.